Hi friends, welcome back to the Roopa designs. Friends, ಇವತ್ತು ನಾನು ಬ್ಲೌಸ್ ಕಟಿಂಗ್ ಮಾಡ್ಕೊಳ್ಳೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಶೈನಿಂಗ್ ಕ್ಲಾತ್ ತೊಗೊಂಡಿದ್ದೀನಿ, ಹಾಗೆ ನೆಟ್ಟೆಡ್ ಬಟ್ಟೆ ತೊಗೊಂಡಿದ್ದೀನಿ. ಇದು ನಾನು ಲೈನಿಂಗ್ ಬಟ್ಟೆ ಕಾಟನ್ ತೊಗೊಂಡಿಲ್ಲ, ನೆಟ್ಟೆಡ್ ಬಟ್ಟೆ ಒಳಗಡೆ ಶೈನಿಂಗ್ ಬಟ್ಟೆ ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಶೈನಿಂಗ್ ಬಟ್ಟೆ ತೊಗೊಂಡಿದ್ದೀನಿ. ನಾಲ್ಕು ಲೇಯರಲ್ಲಿ ತೊಗೊಂಡಿದ್ದೀನಿ. ಸ್ಲೀವ್ಸ್ಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಹನ್ನೊಂದು ಇಂಚು ರೆಡಿ ಪ್ಲಸ್ ಒಂದೂವರೆ ಇಂಚು ತೊಗೊಳ್ತಾ ಇದ್ದೀನಿ, ಏಕೆಂದರೆ ಕೆಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀನಿ. ನೆಟ್ಟೆಡ್ ಬಟ್ಟೆನಲ್ಲಿ ಡಿಸೈನ್ ಇರೋದ್ರಿಂದ ನಾನು ಇದನ್ನೇ ಫಸ್ಟ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀನಿ. ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊಂಡು ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಲೈನ್ ಹಾಕ್ಕೊಳ್ಳೋಣ. ಇಲ್ಲಿ ಸ್ಲೀವ್ಸ್ಗೆ ನಾನು ಮೂರುವರೆ ಇಂಚು ಡೌನ್ ಮಾಡ್ತಾ ಇದ್ದೀನಿ. ನೀವು ಮೂರು ಮೂರು ಇಂಚು ಬೇಕಂದರೆ ಮಾಡ್ಕೋಬೋದು, ಮೂರುವರೆ ಮೂರು ಮುಕ್ಕಾಲು ಇಂಚಿನ ತನಕಲೂ ಮಾಡ್ಕೋಬೋದು. ಹಾಗೆ ಇಲ್ಲಿ ಒಂದು ಒಂದೂವರೆ ಇಂಚಿನಷ್ಟು ಈ ಥರ ಒಂದು ಪಾಯಿಂಟ್ ಹಾಕೊಳ್ಳಿ. ಇಲ್ಲಿದ್ದ ನಾವು ಶೇಪನ್ನು ತೆಗಿಬೇಕು. ಇಲ್ಲಿ ತೋಳಿನ ಬಗಲು ಸುತ್ತಳತೆ ಇರುತ್ತಲ್ಲ, ಕಂಕಳದ ಸುತ್ತಳತೆ, ಅದನ್ನು ಅಳತೆ ಮಾಡ್ಕೋಬೇಕು. ನೀವು ರೆಡಿ ತೋಳಿಂದು ಬೇಕಂದರೆ ತೊಗೋಬೋದು, ಇಲ್ಲಾಂದರೆ ನಿಮ್ಮದೇ ಕೈ ಅಳತೆ ಬೇಕಂದರೆ ತೊಗೋಬೋದು. ಸುತ್ತಳತೆ ತೊಗೊಂಡ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ, ಅದರಲ್ಲಿ ಅರ್ಧ ತೊಗೋಬೇಕು. ಈ ಥರ ಶೇಪನ್ನು ಹಾಕ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಇಲ್ಲಿ ತೋಳಿಂದ ಸುತ್ತಳತೆ ಕೆಳಭಾಗದ್ದು ಒಂದು ಒಂದೂವರೆ ಇಂಚು ಇಲ್ಲಾಂದರೆ ಎರಡು ಇಂಚಿನಷ್ಟು ಮಾರ್ಜಿನ್ನ ತಗೋಬೇಕು. ಈ ಥರ ಒಂದು ಲೈನ್ ಹಾಕೊಳ್ಳೋಣ ಎರಡು. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೋಡ್ಬೋದು. ಈಗ ನಾನು ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬರೀ ಸ್ಲೀವ್ಸ್ ಹಿಂದೆ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ಈಸಿ ಮೆಥಡಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಪ್ಲೇ ಲಿಸ್ಟಲ್ಲಿ ಇರುತ್ತೆ ಫ್ರೆಂಡ್ಸ್, ನೀವು ಬಿಗಿನರ್ಸ್ ಆಗಿದ್ದರೆ ಪ್ಲೇ ಲಿಸ್ಟಲ್ಲಿ ಸರ್ಚ್ ಮಾಡಿದರೆ ಸಿಗುತ್ತೆ. ಈಸಿ ಮೆಥಡಲ್ಲಿ ಎರಡು ಮೂರು ಟೈಪಲ್ಲಿ ಹೇಳ್ಕೊಟ್ಟಿದ್ದೀನಿ. ಸಣ್ಣ ತೋಳು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತಲೂ ತೋರಿಸ್ಕೊಟ್ಟಿದ್ದೀನಿ. ಪಫ್ ಸ್ಲೀವ್ಸು ಎಲ್ಲ ತೋಳ್ಗಳು ಡಿಸೈನ್ಗಳ್ನು ಸಹ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಸಿಂಪಲ್ಲಾಗಿ ಕಟಿಂಗ್ ಮಾಡ್ಕೊಳ್ಳೋದನ್ನು ಸಹ ಹೇಳ್ಕೊಟ್ಟಿದ್ದೀನಿ. ಈಗ ಬ್ಲೌಸ್ ಬ್ಯಾಕ್ ಸೈಡ್ ಯಾವ ರೀತಿ ಲೆಂತ್ ತಗೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಹಾಗೆ ಸುತ್ತಳತೆನೂ ತೊಗೊಳ್ಳೋದು ತೋರಿಸ್ಕೊಡ್ತಾ ಇದ್ದೀನಿ. ಹಿಂಭಾಗದಿಂದ ಈ ಥರ ಜಗ್ಗಿಬಿಟ್ಟು ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ. ಹತ್ತು ಕಾಲು ಬರುತ್ತೆ. ಇಲ್ಲಾಂದರೆ ನೀವು ಒಂದು ಉಕ್ಸ್ ಕಡೆಯಿಂದನಾದರೂ ಸರಿ, ಕಾಲ್ ಕಡೆಯಿಂದನಾದರೂ ಸರಿ ಈ ಥರ ಅಳತೆ ತೊಗೊಳ್ಳಿ. ನೋಡಿ, ಇಲ್ಲಿ ಸಹ ಹತ್ತು ಕಾಲಿಗಿಂತ ಚೂರು ಜಾಸ್ತಿ ಇದೆ ಅಷ್ಟೇ. ನಾನು ಹತ್ತುವರೆನೇ ತೊಗೊಳ್ತೀನಿ. ಕೆಳಗಡೆನೂ ಅಷ್ಟೇ ತೊಗೊಳ್ತೀನಿ. ನೀವು ಬೇಕಂದರೆ ಒಂದು ಅರ್ಧ ಇಂಚು ಕಡಿಮೆ ಮಾಡ್ಕೋಬೋದು. ನಾನು ಸ್ಟಿಚ್ ಮಾಡುವಾಗ ಅಳತೆಯನ್ನು ನೋಡಿಕೊಂಡು ಸರಿ ಮಾಡ್ಕೊಳ್ತೀನಿ. ಇಲ್ಲಿದ್ದ ಎರಡು ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಳಿ.
ಈಗ ಲೆಂತು, ಇದು ಬ್ಲೌಸಿಂದು ಲೆಂತ್ ಎಷ್ಟು ಬರುತ್ತೆ ಅಷ್ಟು ಹದಿನೈದು ಇಂಚಿದೆ. ಹದಿನೈದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ತಗೊಂಡು ನಾನಿಲ್ಲಿ ಹದಿನಾರು ಇಂಚಿಗೆ ನಾನು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಹದಿನೈದು ಇದೆ ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ಹದಿನಾರು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಇಲ್ಲಿ ನಾನು ಈ ಬ್ಲೌಸಿನ ಅಳತೆಗೆ ಐದು ಮುಕ್ಕಾಲು ಇಂಚು ಅಳತೆ ತಗೊಳ್ತಾ ಇದ್ದೀನಿ ಶೋಲ್ಡರು. ಹಾಗೆ ಆರು ಮೂಲು ಸತ್ಗೆ ಆರು ಇಂಚು ತಗೊಳ್ತಾ ಇದ್ದೀನಿ. ಸಿಕ್ಸ್ ಇಂಚು ಆರ್ಮೋಲ್ ತಗೊಂಡು ಈ ಥರ ಒಂದು ಲೈನ್ಸ್ ಹಾಕ್ಕೊಂಡು ಈಗ ಹಿಂಭಾಗದ್ದು ಮತ್ತು ಮುಂಭಾಗದ್ದು ಶೇಪನ್ನು ಹಾಕ್ಕೊಳ್ಬೇಕಾಗತ್ತೆ. ಈಗ ಬ್ಲೌಸ್ ಹಿಂಭಾಗದ್ದು ಶೇಪಿಗೆ ಒಂದೂವರೆ ಇಂಚ್ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಬ್ಲೌಸ್ ಆದರೂ ಸರಿ ಒಂದೂವರೆ ಇಂಚು ತೊಗೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಜಾಸ್ತಿ ಲೂಸ್ ಮಾಡಿಕೊಂಡ್ರೆ ಕುಪ್ಪೆ ಥರ ಬರುತ್ತೆ. ಕರೆಕ್ಟಾಗಿ ನೋಡ್ಕೊಂಡು ಮಾರ್ಕ್ ಹಾಕ್ಕೊಳ್ಳಿ. ಈಗ ಇಲ್ಲಿ ಎರಡೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ ಆಗಲ್ಲ, ಎರಡೂವರೆ ಇಂಚು ತೊಗೊಳ್ಳಿ. ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂದರೆ ಎರಡು ಕಾಲು ತಗೊಳ್ಳಿ, ಇಲ್ಲಾಂದರೆ ಎರಡೂವರೆನೇ ತೊಗೊಂಡು ಕಟ್ ಮಾಡ್ಕೋಬೋದು. ಬ್ಲೌಸು ಲೆಂತು, ನೆಕ್ ಲೆಂತ್ ಎಷ್ಟಿರುತ್ತೆ ಅಷ್ಟೇ ತೊಗೊಳ್ಳಿ. ನಾನಿಲ್ಲಿ ಒಂಬತ್ತು ಇಂಚು ತೊಗೊಂಡಿದ್ದೀನಿ. ಹಾಗೆ ಎರಡೂವರೆ ಇಂಚು ಅಗಲ, ಎರಡೂವರೆ ಇಂಚು ಇಲ್ಲಾಂದರೆ ಮೂರು ಇಂಚಿನ ತನಕಲೂ ನೀವು ತಗೋಬೋದು. ಈಗ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಫ್ರಂಟ್ ಪೋರ್ಷನಿಂದ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಇದ್ರದ್ದು ಫುಲ್ ಸ್ಟಿಚಿಂಗ್ ವಿಡಿಯೋನು ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ನಾನು ಸ್ಟಿಚ್ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು. ಈಗ ಫ್ರಂಟ್ ಪೋರ್ಷನಿಗೆ ಎರಡು ಲೇಯರಲ್ಲಿ ಹಾಕ್ಕೊಂಡಿದ್ದೀನಿ. ಉಕ್ಸ್ಪಟ್ಟಿ ಕಾಜಾಪಟ್ಟಿ ಹತ್ರ ನೋಡಿ ಇಲ್ಲಿ ಒಂದು ಸ್ವಲ್ಪ ಬಿಟ್ಟಿದ್ದೀನಿ, ಒಂದು ಕಾಲು ಇಂಚಿನಷ್ಟು, ಜಾಸ್ತಿ ಬಿಟ್ಕೊಂಡಿಲ್ಲ. ನೀವು ಸ್ಟಿಚ್ ಮಾಡುವಾಗ ಜಾಸ್ತಿ ಸ್ಟಿಚ್ ಮಾಡಿದರೆ ಅರ್ಧ ಇಂಚು ಬಿಟ್ಕೋಬೋದು. ಇಲ್ಲಿ ಶೋಲ್ಡರ್ ಹತ್ರ ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ, ನೆಕ್ ಹತ್ರ ಒಂದು ಪಾಯಿಂಟು, ಆರ್ಮೋಲಿಂದ ಏನಿದೆ ಸೇಮ್ ಅದನ್ನೇ ಬರ್ಕೋಬೇಕು. ಇಲ್ಲಾಂದರೆ ನೀವು ಪ್ರತಿಯೊಂದನ್ನು ಅಳತೆ ಮಾಡ್ಕೋಬೇಕಾಗತ್ತೆ. ನೀವು ಇನ್ನೊಂದು ಸಾರಿ ಅಳತೆ ಮಾಡ್ಕೊಂಡ್ರೆ ತುಂಬ ಟೈಮ್ ಹಿಡಿಯುತ್ತೆ. ಈ ಥರ ನೀವು ಬ್ಲೌಸ್ನೇ ಇಟ್ಕೊಂಡು ಅಳತೆ ಮಾಡಿಕೊಂಡು ಇಲ್ಲಿ ಒಂದು ಇಂಚಿನಷ್ಟು ಮಾತ್ರ ತೊಗೊಳ್ತಾ ಇದ್ದೀನಿ, ಎಕ್ಸ್ಟ್ರಾ ಜಾಸ್ತಿ ತೊಗೊಂಡಿಲ್ಲ, ಕಾಣಿಸ್ತಾ ಇದೆಯಲ್ಲ, ಒಂದು ಇಂಚು ತೊಗೊಂಡಿದ್ದೀನಿ. ಈಗ ಇಲ್ಲಿ ಮುಂಭಾಗದ್ದು ಶೇಪು ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಬೇಕಂದರೆ ನೀವು ಅಳತೆ ಮಾಡಿಕೊಂಡು ಮುಕ್ಕಾಲು ಇಂಚಿಗೆ ಕರೆಕ್ಟಾಗಿ ಇದ್ದರೆ ಸರಿ ಮಾಡ್ಕೊಳ್ಳಿ. ನೋಡಿ ಇದು ಕರೆಕ್ಟಾಗೇ ಇದೆ.
ಈಗ ಕ್ರಾಸ್ ಬೆಲ್ಟನ್ನು ಮಾರ್ಕ್ ಹಾಕ್ಕೊಳ್ಳೋದಕ್ಕಿಂತ ಮುಂಚೆ ಈಗ neck deep, blouse neck deep ಎಷ್ಟಿದೆ ಫ್ರಂಟಲ್ಲಿ ಆರೂವರೆ ಇದೆ, ಅದನ್ನು ಆರೂವರೆಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಪಾಟ್ ಶೇಪಲ್ಲಿ, ವಿ ಶೇಪಲ್ಲಿ ಯಾವುದಾದ್ರೂ ಮಾಡ್ಕೋಬೋದು, ಸ್ಕ್ವಯರ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ರೌಂಡ್ ಶೇಪು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೆಕ್ ಥ್ರೆಡ್ ಪೈಪಿಂಗ್ ಮಾಡ್ಕೋಬೋದು. ನೀವೇನಾದರೂ ಥ್ರೆಡ್ ಪೈಪಿಂಗ್ ಮಾಡ್ಕೊಳ್ಳೋದಾದರೆ ಇನ್ನೊಂದು ಕಾಲು ಇಂಚಿನಷ್ಟು ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕಾಗುತ್ತೆ, ಅವಾಗ ಕರೆಕ್ಟ್ ಬರುತ್ತೆ ಅದು. ನೋಡಿ, ಇದು ಕ್ರಾಸ್ ಬೆಲ್ಟಿಗೆ ಈ ಥರ ನೀವು ಪಾಯಿಂಟನ್ನು ಕೊಡಬೇಕು, ಆವಾಗ ನಮಗೆ ಬ್ಲೌಸ್ ವೇರ್ ಮಾಡಿದಾಗ ಕರೆಕ್ಟಾಗಿ ಬರುತ್ತೆ. ಇದು ಪಾಯಿಂಟ್ ಐತಲ್ಲ. ಈಗ ಈಗ ಕ್ರಾಸ್ ಬೆಲ್ಟ್ಗೆ ನಾನಿಲ್ಲಿ ನನಗೆ ಎಕ್ಸ್ಟ್ರಾ ತೊಗೊಂಡಿಲ್ಲ, ಈಗ ಮೂರು ಇಂಚಿನಷ್ಟು ತೊಗೊಳ್ತಾ ಇದ್ದೀನಿ. ಈಗ ಫ್ರಂಟ್ ಪೋರ್ಷನಿಗೆ ನಾನಿಲ್ಲಿ ಎಕ್ಸ್ಟ್ರಾ ತೊಗೊಂಡು ಪಾಯಿಂಟ್ ಹಾಕ್ಕೊಳ್ತಿದ್ನಲ್ಲ, ಆ ಥರ ಪಾಯಿಂಟ್ ಹಾಕ್ಕೊಂಡಿಲ್ಲ, ಮೂರು ಇಂಚು ತೊಗೊಳ್ತಾ ಇದ್ದೀನಿ. ಈ ಸೈಡಲ್ಲಿ ಇದೆ ಪಾಯಿಂಟ್ ಏನು ಕೆಳಗಡೆ ಲೈನ್ ಕಾಣ್ತಾ ಇದ್ದಿಲ್ಲ, ಆ ನೀಟಿಂದ ಮೂರು ಇಂಚಿಗೆ ಈ ಥರ ಒಂದು ಕ್ರಾಸ್ ಬೆಲ್ಟಿಂದು ಶೇಪ್ ಕೊಡಬೇಕು. ನೀವು ಸ್ಕೇಲಲ್ಲಿ ಬೇಕಂದರೆ ಕೊಡ್ಬೋದು ಸ್ಟ್ರೈಟಾಗಿ. ಈ ಥರ ಶೇಪ್ ಕೊಡೋದ್ರಿಂದ ಚೆನ್ನಾಗಿ ಬರುತ್ತೆ. ಇದನ್ನು ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತೀನಿ. ಇದು ತುಂಬ ಸಾಫ್ಟಾಗಿರೋದ್ರಿಂದ ಜಾರುತ್ತೆ. ನೀವು ಪಿನ್ ಹಾಕ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಪಿನ್ ಹಾಕ್ಕೊಳ್ಳೋದ್ರಿಂದ ನೀವು ಕಟಿಂಗ್ ಮಾಡುವಾಗ ಜಾರೋದೆಲ್ಲ ಕರೆಕ್ಟಾಗಿ ಬರುತ್ತೆ. ಈಗ ಪಾಯಿಂಟ್ ಹಾಕೊಳ್ಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಪಾಯಿಂಟನ್ನು ನಾನಿಲ್ಲಿ ನಾಲ್ಕು ಇಂಚಿಗೆ ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೂವರೆ ಇಂಚಿಗೆ ಒಂದು ಪಾಯಿಂಟು, ಈ ಸೈಡಲ್ಲಿ ಒಂದೂವರೆ ಇಂಚು, ಒನ್ ಆ್ಯಂಡ್ ಹಾಫ್ ಇಂಚಿಗೆ ಒಂದು ಹಾಕ್ಕೊಳ್ತಾ ಇದ್ದೀನಿ. ಲೆಂತ್ ಎರಡೂವರೆ ಇಂಚಿನಷ್ಟು ಉದ್ದ ನಾವು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಮೂರು ಇಂಚು ಮೂರುವರೆ ಇಂಚಿನ ತನಕಲೂ ನೀವು ಮಾರ್ಕ್ ಹಾಕ್ಕೊಳ್ಬೋದು. ಉದ್ದ ನಿಮಗೆ ಜಾಸ್ತಿ ಟಕ್ಸ್ ಬೇಕು ಅಂದರೆ ಉದ್ದ ಜಾಸ್ತಿ ಮಾಡ್ಕೋಬೋದು. ನೆಕ್ಸ್ಟ್ ಈಗ ಇಲ್ಲಿದ್ದ ಮೂರುವರೆ ಇಂಚು ನೀವು ಅಳತೆ ಮಾಡ್ಕೋಬೋದು. ಈಗ ಕ್ರಾಸ್ ಬೆಲ್ಟಿಗೆ ಮೂರುವರೆ ತೊಗೊಳ್ತಾ ಇದ್ದೀನಿ. ಅಲ್ಲಿ ಮೂರು ತೊಗೊಂಡಿದ್ದೆ, ಬಟ್ ಎಕ್ಸ್ಟ್ರಾ ತೊಗೊಂಡಿದ್ದಿಲ್ಲಲ್ಲ, ಹಂಗಾಗಿ ಮೂರು ತೊಗೊಂಡಿದ್ದೆ. ಅದು ಕರೆಕ್ಟಾಗಿ ಬರುತ್ತದು. ಇಲ್ಲಿ ನಾನು ಮೂರು ಇಂಚು ತೊಗೊಳ್ತಾ ಇದ್ದೀನಿ, ಒಂದು ಸೈಡು ಮೂರುವರೆ, ಒಂದು ಸೈಡು ಮೂರು ಇಂಚು. ಈಗ ಇದನ್ನು ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕ್ರಾಸ್ ಬೆಲ್ಟು ಹನ್ನೊಂದುವರೆಯಿಂದ ಹನ್ನೆರಡು ಇಂಚು ಉದ್ದ ತೊಗೊಳ್ಳಿ, ಸರಿ ಹೋಗುತ್ತೆ. ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡ್ರೆ ಏನಾಗಲ್ಲ, ಹನ್ನೊಂದುವರೆ ಮಿನಿಮಮ್ ಇರಲೇಬೇಕು. ನೋಡಿ, ಪೂರ್ತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಈ ಕಟಿಂಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.